Hi children, good morning.
Hi teacher. Good morning, teacher.
ಇಲ್ಲಿ ಕೂಡಿಸಿ ಕಳೆ ಅಂತ ಹೇಳೈತಿ. ಯಾಕಂದ್ರ ಕೂಡಿಸು ಲೆಕ್ಕ ಹೇಳ್ಕೊಟ್ಟಿನಿ ಈಗಾಗ್ಲೇ, ಆಮೇಲೆ ಕಳಿ ಲೆಕ್ಕನೂ ಹೇಳ್ಕೊಟ್ಟಿನಿ. ಕೂಡಿಸಿ ಕಳೆ ಅಂದ್ರೆ ಏನು? ಕೂಡಿಸಿ ಕಳೆ ಅಂದ್ರೆ ಇವು ಮಿಶ್ರ ಕ್ರಿಯೆಗಳು ಅಂತ ಕರಿತೀವಿ. ಏನಿದು? ಮಿಶ್ರ ಕ್ರಿಯೆಗಳು.
ಮಿಶ್ರಕ್ರಿಯೆ.
ಮಿಶ್ರ ಕ್ರಿಯೆ. ಇದಕ್ಕ ಮಿಶ್ರ ಕ್ರಿಯೆ. ಮಿಶ್ರ ಎರಡು ಕೂಡ್ಸುದು ಕಳಿದು. ಫಸ್ಟ್ ಕೂಡ್ಸುದು ಲೆಕ್ಕ ಹೇಳ್ಕೊಟ್ನಿ, ಆಮೇಲೆ ಕಳಿಯು ಲೆಕ್ಕ ಹೇಳ್ಕೊಟ್ನಿ. ಇದು ಕೂಡಿಸಿ ಕಳೆ ಅಂದ್ರ ಕೂಡ್ಸುದನು ಐತಿ, ಇದ್ರೊಳಗ ಕಳಿಯುದು ಐತಿ.
ಕಳಿದೈದು.
ಇಲ್ಲಿ ನೋಡ್ರಿ, 7 ಪ್ಲಸ್ 6 ಮೈನಸ್ 8.
6. 6.
ಇಲ್ಲಿ ಜಾಗ ಬಿಡೋಣ ಸ್ವಲ್ಪ. ಇಲ್ಲಿ ಬಾಕ್ಸ್ ಐತಿ, ಆಮೇಲೆ ಮೈನಸ್ 8, ಇಲ್ಲಿ ಬಾಕ್ಸ್.
8.
ಈಗ ಏನ್ ಮಾಡ್ಬೇಕಂದ್ರ ಇದು ಯಾವ್ದ್ರ ಚಿಹ್ನೆ? ಇದು ಕೂಡಿಸುವ ಚಿಹ್ನೆ.
ಕೂಡಿಸುವ.
ಕೂಡಿಸುವ ಚಿಹ್ನೆಗೆ ಏನಂತ ಕರಿತೀವಿ? ಪ್ಲಸ್. ಇದು ಯಾವ ಚಿಹ್ನೆ?
ಕಳೆಯುವ ಚಿಹ್ನೆ.
ಕಳೆಯುವ ಚಿಹ್ನೆ. ಕಳೆಯುವುದಕ್ಕ ಮೈನಸ್ ಅಂತ ಕರಿತೀವಿ. ಇಲ್ಲಿ ಏನ್ ಮಾಡ್ಬೇಕಂದ್ರ ನಾವು ಚಿಹ್ನೆ ನೋಡೇನೆ ಇದು ಕೂಡ್ಸೋದೈತಿ ಇದು ಕಳಿಯೋದೈತಿ ಅಂತ ಹೇಳಿ ತಿಳ್ಕೊಬೇಕು. ಇದು ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು. ಇದೇನ್ ಮಾಡ್ಬೇಕು?
ಕಳಿಬೇಕು.
ಕಳಿಬೇಕು. ಈ ಚಿಹ್ನೆ ನೋಡೇ ನೀವು ಅರ್ಥ ಮಾಡ್ಕೊಂಡ್ರಲ್ಲ? ಇಲ್ಲಿ ಕಳೆಯಿರಿ, ಇಲ್ಲಿ ಕೂಡಿಸಿರಿ ಅಂತ ಹೇಳಿ ನಾ ಎಲ್ಲಿ ಬರ್ದಿನ?
ಇಲ್ಲರಿ.
ಇಲ್ಲ. ನಿಮ್ಗೆ ಹೆಂಗ್ ಇಲ್ಲಿ ಕೂಡ್ಸುದಂತ ಹೇಳಿ ಗೊತ್ತಾಯ್ತು?
ಆ ಚಿಹ್ನೆ.
ಚಿಹ್ನೆ ಪ್ಲಸ್ ಐತಿ. ಇದು ಕಳೀದ ಅಂತ ಹೆಂಗ್ ಗೊತ್ತಾಯ್ತು? ಇಲ್ಲಿ ಮೈನಸ್ ಐತಿ.
ಚಿಹ್ನೆ.
7ರೊಳಗ 6 ಕೂಡಿಸಿದ್ರೆ ಎಷ್ಟು?
13.
ಎಷ್ಟು?
13.
13. ಇದು ಬಂದ ಉತ್ತರೊಳಗ ಏನ್ ಮಾಡ್ಬೇಕಂದ್ರ 13ರೊಳಗ 8ಅನ್ನ ಕಳಿಬೇಕೀಗ. ಕಳೀರಿ.
5.
ಕರೆಕ್ಟ್. ಎಷ್ಟು?
5.
5. Very good. ಇದ ಕೂಡಿಸಿ ಕಳೆ ಮಿಶ್ರ ಕ್ರಿಯೆಗಳ ಕರಿತೀವಿ ನಾವು. ಯಾಕಂದ್ರೆ ಕೂಡ್ಸುದೂ ಐತಿ, ಕಳಿಯೋದು ಐತಿ. ಈಗ ಹೇಳ್ತೀರಿ, 9 ಪ್ಲಸ್ 6
9 ಪ್ಲಸ್ 6
ಮೈನಸ್ 4.
ಮೈನಸ್ 4.
ಈಗ ಫಸ್ಟ್ ನಾವ್ ಎರಡು ಏನ್ ಮಾಡ್ಬೇಕು?
ಕೂಡಿಸ್ಬೇಕ್ರಿ.
ಕೂಡಿಸ್ಬೇಕ. 9ರಾಗ 6ನ ಏನ್ ಮಾಡ್ಬೇಕು?
ಕೂಡಿಸ್ಬೇಕು.
ಕೂಡಿಸ್ಬೇಕು. 9ರಾಗ 6 ಕೂಡಿಸಿದ್ರೆ ಎಷ್ಟು?
15.
ಗುಡ್, 15.
15ರೊಳಗೆ 4 ಕಳೆದ್ರ?
11.
ಈಜಿ ಅದಾವಿ.
9.
9
9
ಪ್ಲಸ್ 3
ಪ್ಲಸ್ 3
ಮೈನಸ್ 2.
ಮೈನಸ್ 2.
9ರೊಳಗ 3 ಕೂಡಿಸಿದ್ರೆ ಎಷ್ಟು?
12.
12. 12ರೊಳಗ 2ನ್ನ ಏನ್ ಮಾಡ್ಬೇಕಿಲ್ಲಿ?
ಕಳಿಬೇಕು.
ಕಳಿಬೇಕು. 12ರೊಳಗ 2 ಕಳೆದ್ರೆ ಎಷ್ಟು?
10.
10. ಈಗ ಇವು ಕಂಪ ಸಾಲಿನಲ್ಲಿ ನಾವ್ ಏನ್ ಮಾಡಿದೀವು? ಕೂಡ್ಸುದು ಕಳಿದು ಮಾಡಿದ್ವು. ಇನ್ನ ಅಡ್ಡ ಸಾಲಿನೊಳಗೆ ಹೆಂಗ್ ಕೂಡ್ಸುದು ಕಳಿದು ಮಾಡುದು? 3 ಪ್ಲಸ್ 5
3 ಪ್ಲಸ್ 5 ಮೈನಸ್ 3.
ಮೈನಸ್ 3. ಇದು ಹೆಂಗ್ ಮಾಡುದ್ರಿ ಅಂದ್ರ 3 5ರ ನಡು ಯಾವ ಚಿಹ್ನೆ ಐತಿ? ಪ್ಲಸ್ ಐತಿ.
ಕೂಡಿಸು.
ಕೂಡಿಸ್ಬೇಕಿಲ್ಲ ನಾವೀಗ? ಫಸ್ಟ್ ಕೂಡಿಸುನು. 3 5 ಎಷ್ಟು? 3 5
8. 8.
8. ಇನ್ನ 8, 8, ಇಲ್ಲಿ 8 ಮತ್ತೆ 8 ಮತ್ತು 3ರ ನಡು ಏನೈತಿ? ಮೈನಸ್ ಚಿಹ್ನೆ ಐತಿ, ಕಳಿಯುವುದು. 8ರಲ್ಲಿ 3 ಕಳೀರಿ. 8ರಲ್ಲಿ 3 ಕಳೆದ್ರೆ ಎಷ್ಟು?
6. 6.
ಇನ್ನೊಮ್ಮೆ ನೋಡ್ರಿ, 8ರಲ್ಲಿ 3 ಕಳೆದ್ರೆ ಎಷ್ಟು? 6 ಆಗುದಿಲ್ಲ. ಕರೆಕ್ಟಾಗಿ ಹೇಳ್ಬೇಕು.
8.
8ರಲ್ಲಿ 3 ಕಳೆದ್ರೆ ಎಷ್ಟು? ಇವು 8 ಅದಾವ. 8ರೊಳಗೆ ನಾ 3 ಕಳಿತೇನೆ. ಎಷ್ಟು ಅದು ಇವು?
6. 5. 5.
ವೆರಿ ಗುಡ್, 5. 8ರಲ್ಲಿ 3 ಕಳೆದ್ರೆ ಎಷ್ಟು? 5. ಇಲ್ಲಿ ಎಷ್ಟು ಬಂತು ಉತ್ತರ? 5.
5.
ಈಗ ನೋಡಿ, 4
4
ಪ್ಲಸ್ 5
ಪ್ಲಸ್ 5
ಪ್ಲಸ್ 2 ಇದು ಎಷ್ಟಾಯ್ತು ನೋಡ್ರಿ. 4 5 ಎಷ್ಟು?
9.
9ರೊಳಗೆ ಎಷ್ಟು ಕಳಿಬೇಕು ನಾವು?
2.
9ರೊಳಗೆ 2 ಕಳೆದ್ರೆ ಎಷ್ಟು?
3.
ಗುಡ್. ಈಗ 9
9
ಪ್ಲಸ್ 4 ಮೈನಸ್ 10. ಒಂಬತ್ತರೊಳಗೆ ನಾಲ್ಕು ಕೂಡಿಸಿದ್ರೆ ಎಷ್ಟು? ಒಂಬತ್ತರಲ್ಲಿ ನಾಲ್ಕು ಕೂಡಿಸಿದ್ರೆ ಎಷ್ಟು?
13.
Very good. ಎಷ್ಟು? 13ರೊಳಗ 10 ಕಳೆದ್ರೆ?
3.
13ರೊಳಗ 10 ಕಳೆದ್ರೆ ಮೂರು. ಉತ್ತರ ಎಷ್ಟು ಇಲ್ಲಿ? ಮೂರು. ಮಿಶ್ರ ಕ್ರಿಯೆಗಳು ಗೊತ್ತಾಯ್ತು? ಮಿಶ್ರ ಕ್ರಿಯೆಗಳು ಇದ್ರೊಳಗ ಕೂಡ್ಸುದು ಇರ್ತೈತಿ, ಕಳೆಯುದು ಇರ್ತೈತಿ. ಕೂಡಿಸಿ ಕಳೆ ಅಂತ ಹೇಳಿ ಇದು ತಿಳಿತು. ಉಳಿದ ಲೆಕ್ಕ ಮಾಡ್ಕೊಂಡ್ ಬರ್ತೀರಿ, ಬರ್ಕೋರಿ.